ಸರ್, ಇದರಲ್ಲಿ ರೈತರು ಪ್ರತಿಯೊಂದು ಬೀಜನೂ ಬಿತ್ತನೆ ಮಾಡಬಹುದು.
ಓಕೆ.
ಸಾಸಿವೆ ಕಾಳಿಂದ ಈರುಳ್ಳಿಯಿಂದ ಹಿಡಿದು ಬೆಳ್ಳುಳ್ಳಿ ತನನು ಬಿತ್ತನೆ ಮಾಡಬಹುದು. ಆಮೇಲೆ ಸದಕನು ಕೂಡ ಬಿತ್ತನೆ ಮಾಡಬಹುದು.
ಓಕೆ.
ಮೆಕ್ಕೆಜೋಳ ಆತು, ರಾಗಿ ಆತು, ಜೋಳ ಆತು, ಕುಸುಬಿ ಆತು, ಸೋಯಾಬೀನ್ ಆಯ್ತು, ಭತ್ತನೂ ಮಾಡಬಹುದು ಸರ್.
ಭತ್ತ.
ಸಬ್ಸಿಡಿಯಲ್ಲಿ ಜನರಲ್ ಕ್ಯಾಟಗರಿ ಅವರಿಗೆ ಸುಮಾರು 50% ಗೌರ್ಮೆಂಟ್ ಕೊಡುತ್ತೆ, ಮತ್ತೆ 50% ರೈತರು ಕಟ್ಟಿದ್ರೆ ಸಾಕು ಕೊಡ್ತೀವಿ.
ಓಕೆ.
ಅದೇ ರೀತಿ SC ST ಅವರಿಗೆ ಕೇವಲ 10% ಅಷ್ಟೇ ಅವ್ರು ಕೊಟ್ಬಿಟ್ರೆ ನಾವು ಇಂಪ್ಲಿಮೆಂಟ್ ಅವ್ರಿಗೆ ಕೊಡ್ತೀವಿ ಸರ್.
Okay.
ಈ ವರ್ಷ ನಾ ಬಿತ್ತಿದ್ದೀನಿ ಹೊಸ ಮಾಡಲ್ ಕುರ್ಗಿ ತಗೊಂಡು ಭಾಳ ಚಂದ ಆಗೈತ್ರಿ. ಹೊಳ್ಳಿ ಮೆಕ್ಕೆಜೋಳ ಒಂದೇ ಅಲ್ರಿ, ಹೆಸರು 40ರಿಂದ 50 ಎಕರೆ ಹೆಸರು ನಾನು ಸ್ವಂತ ಜಮೀನ್ ಬಿತ್ತೀನಿ. ಹತ್ತಿ ಕಾಳು ಬೀಜನೂ ಬಿತ್ತಿದ್ದೀನಿ ರೀ, 50 ಎಕರೆ ಬೀಜ ಬಿತ್ತೀನಿ ರೀ ನಾನು, ಅದು ನಂಬರ್ 1 ಆಗಿದೆ ಸರ್.
ಎತ್ತಿಂದ ಬಿತ್ತುವಂತದ್ದಿದೆ ಸರ್, ಮತ್ತೆ ಟ್ರ್ಯಾಕ್ಟರ್ ಡ್ರೋನ್ ಇದೆ, ಮತ್ತೆ ಬೋಲೋಕ್ ಡ್ರೋನ್, ಮತ್ತೆ ಮನುಷ್ಯರು ಬಿತ್ತಬಹುದು.
Okay. Okay.
ಇದು ಆಮೇಲೆ ಟ್ರ್ಯಾಕ್ಟರ್ಗಳಿಗೆ ಹೆವಿ ಆಗಲ್ಲ ಸರ್. ಇದು ಟ್ರ್ಯಾಕ್ಟರ್ಗಳಿಗೆ ಮತ್ತು ಡೀಸೆಲ್ ಉಳಿತಾಯ ಆಗ್ತದೆ.
Okay.
ಪ್ರತಿಯೊಂದು ವೀಲ್ ಅಡ್ಜಸ್ಟ್ಮೆಂಟ್ ಇಟ್ಟಿದ್ವಿ. ಹೆಸರು ಕಾಳು ಸರ್, ಇದು ಕಡಲೆ ಕಾಳು, ಆಮೇಲೆ ಇದು ಗೊಬ್ಬರ ಸರ್.
ಓಕೆ.
ಸರ್ ನೋಡಿ ಸರ್, ಈಗ ಇಲ್ಲಿ ಬೀಜ ಬೀಳ್ತಾ ಇದೆ, ಫರ್ಟಿಲೈಸರ್ ಗೊಬ್ಬರ ಬೀಳ್ತಾ ಇದೆ.
ಓ, ಇಲ್ಲಿ ಗೊಬ್ಬರ ಹೋಗ್ತಾ ಇದೆ ಓ, ಇಲ್ಲಿ ಬೀಜ ಹೋಗೋದು.
ಸರ್, ಬೀಜ ಹೋಗ್ತಾ ಇದೆ. ಈ ಕಡೆ ಹೆಸರು ಹೋಗ್ತಾ ಇದೆ. ಬಿತ್ತನೆ ಮಾಡ್ತಾ ಇರ್ತೀವಲ್ಲ, ಕ್ಲೋಸ್ ಮಾಡ್ಕೊಂಡು ಬರ್ತದೆ, ನೀಟಾಗಿ ಬರ್ತದೆ ಸರ್.
ಮಾಡಿದ್ಮೇಲೆ ಕ್ಲೋಸ್ ಮಾಡ್ಕೊಂತ ಹೋಗುತ್ತೆ. ಓ,
ನಮ್ಮಲ್ಲಿ ಗೊಬ್ಬರ ಎಕರೆಗೆ 25 ಕೆಜಿಯಿಂದ 200 ಕೆಜಿ ಮಟ್ಟ ಹೋಗ್ಬೋದು ಸರ್.
ರೈತರಿಗೆ ಯಾವುದೇ ತರ ತೊಂದರೆ ಇಲ್ಲ, ಆರಾಮಾಗಿ ಬಿತ್ತನೆ ಮಾಡ್ಕೋಬಹುದಲ್ವಾ?
ನಾವು ಆರಾಮಾಗಿ ಬಿತ್ತನೆ ಮಾಡ್ಬೋದು ಸರ್.
ಸೊ ರೈತ ಬಾಂಧವರಿಗೆ ನಮಸ್ಕಾರ ಎಲ್ಲರಿಗೂ. ಸೊ ಹೇಗಿದ್ದೀರಾ? ನಾ ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ಅಣ್ಣಿಗೇರಿ ತಾಲೂಕಲ್ಲಿ ಇದೀನಿ, ಅಂದ್ರೆ ಧಾರವಾಡ ಜಿಲ್ಲೆಯಲ್ಲಿ ಇದೀನಿ. ನೋಡಿ ಕಾಣ್ತಾ ಇದೆ ನಿಮ್ಗೆ A to Z ಏನಂತಂದ್ರೆ ಎಲ್ಲಾನು ಮ್ಯಾನುಫ್ಯಾಕ್ಚರ್ ಇದೆ, ರಾಶಿಗಟ್ಟಲೆ ಇಟ್ಟಿದ್ದಾರೆ. ತುಂಬಾ ಜನ ರೈತರು ಕೇಳ್ತಾ ಇದ್ರು, ಸರ್ ನಮಗೆ ಬಿತ್ತನೆಯ ಕೂರಿಗೆ ಯಂತ್ರ ಬಗ್ಗೆ ವಿಡಿಯೋ ಮಾಡಿ ಅಂತ ಕೇಳ್ತಾ ಇದ್ರು. ಸೊ ನಿಮ್ಗೆ ಯಾವ ತರ ಭೂಮಿ ಇದೆ, ಎಲ್ಲ ಟೈಪ್ ಇದೆ, ಅದನ್ನ ಬರೀ ನಮ್ ಜೊತೆ ಮಾಲಕರು ಇದಾರೆ, ಅವ್ರು ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ ಸರ್, ಹೇಗಿದ್ದೀರಾ?
ಸರ್ ನಾ ಚೆನ್ನಾಗಿದ್ದೀನಿ ಸರ್.
ಹಾ
ಈಗ ನಿಮ್ಮ BISMILAH AGRO IMPLEMENTS ಬಂದಿದ್ದೀನಿ, ಬಿತ್ತನೆ ಕೂರಿಗೆ ಯಂತ್ರ. ಸೊ ರೈತರಿಗೆ ಪ್ರತಿಯೊಬ್ಬರಿಗೂ ಬೇಕೇ ಬೇಕು, ಈಗಂತೂ ಸೀಸನ್ ಇದೆ.
ಹೌದು
ಯಾವ ಟೈಪ್ ಇದೆ, ಯಾವ ತರ ಇದೆ, ನಿಮ್ ಪರಿಚಯ ಎಲ್ಲ ತಿಳಿಸ್ಕೊಡಿ ಸರ್.
ಸರ್, ನಮ್ದು ಅಣ್ಣಿಗೇರಿಯಲ್ಲಿ BISMILAH AGRO IMPLEMENTS, Dharwad district.
Okay.
ನಾವು ಸುಮಾರು 88 ವರ್ಷದಿಂದ ನಮ್ಮ ಗ್ರ್ಯಾಂಡ್ ಫಾದರ್ ಇಂದ ಮಾಡ್ತಾ ಬಂದಿದ್ವಿ. ಇದು ನಮ್ಮ ನಾಲ್ಕನೇ ತಲೆಮಾರು.
ಓಕೆ. ಓಕೆ.
ಈಗ ಫಸ್ಟ್ ನಮ್ಮಲ್ಲಿ ಬಿತ್ತನೆ ಕೂರಿಗೆ ತುಂಬಾ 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 ಇದೆ ಸರ್.
ಎಲ್ಲ ರಾಶಿಗಟ್ಟಲೆ ಇಟ್ಬಿಟ್ಟಿದ್ದೀರಾ ಸರ್? ಓಕೆ.
ಸುಮಾರು ವರ್ಷ ಒಂದು 2,000 ರಿಂದ 2,500 ಬಿತ್ತನೆ ಕೂರ್ಗಿ ಕೊಡ್ತೀವಿ.
ಓಕೆ.
ಅದರಲ್ಲಿ ತುಂಬಾ ಮಾಡೆಲ್ಸ್ ಇದಾವು. ಎತ್ತಿಂದ ಬಿತ್ತುವಂತದ್ದಿದೆ ಸರ್, ಮತ್ತೆ ಟ್ರ್ಯಾಕ್ಟರ್ ಡ್ರೋನ್ ಇದೆ, ಮತ್ತೆ ಬೋಲೋಕ್ ಡ್ರೋನ್, ಮತ್ತೆ ಮ್ಯಾನುವಲು ಇದೆ.
ಓಕೆ. ಓಕೆ. ಸರ್ ಈಗ ಎಲ್ಲ ಟ್ರ್ಯಾಕ್ಟರ್ ಬರುತ್ತಾ, ಯಾವ ತರ ಇದೆಲ್ಲ?
ಹೌದು, ಸಣ್ಣ ಟ್ರ್ಯಾಕ್ಟರ್ ಇಂದ ಮತ್ತೆ ದೊಡ್ಡದು ಎಷ್ಟು ದೊಡ್ಡದಿದೆ ಅದನ್ನು ಮಾಡ್ಬೋದು.
ಎಲ್ಲಾ ಟ್ರ್ಯಾಕ್ಟರ್ಗೂ?
ಹೌದೌದು ಸರ್. ಅದರಲ್ಲಿ ಮತ್ತೆ 4 ತಾಳಿಂದು 2 ತಾಳು, 3 ತಾಳು, 4, 5, 6 ತಾಳು, 7 ತಾಳು, 8 ತಾಳು, 9 ತಾಳು, ಈ ತರ 11 ತಾಳಿಂದು ಇದೆ, 13 ತಾಳು ಇದೆ, 15 ತಾಳು.
ಓಕೆ. ಹ್ಮ್ ಹ್ಮ್ ಅಷ್ಟು ಇದೆ, 15 ವರೆಗಿದೆ.
ಹೌದು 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 ಸರ್.
ಓಕೆ ಸರ್, ಈಗ ಆ ರೈತರಿಗೆ ಏನಂತಂದ್ರೆ ಸಬ್ಸಿಡಿ ಬಗ್ಗೆ ತುಂಬಾ ಜನ ಕೇಳ್ತಿರ್ತಾರೆ, ಸಬ್ಸಿಡಿ ಸಪೋರ್ಟ್ ಯಾವ ತರ ಇದೆ ಸರ್ ನಿಮ್ಗೆ?
ಸರ್, ನಾವು ಸಬ್ಸಿಡಿಲಿ ಸುಮಾರು 20 ವರ್ಷದಿಂದ ಕೊಡ್ತಾ ಬಂದಿದ್ದೀವಿ ಸರ್.
ಓಕೆ.
ಪ್ರತಿ ವರ್ಷ ಸಬ್ಸಿಡಿಯಲ್ಲಿ ಇಲ್ಲ ಅಂದ್ರೂ ಸುಮಾರು ಒಂದು 5,000 ಇಂಪ್ಲಿಮೆಂಟ್ ಕೊಡ್ತೀವಿ. ಅಂದ್ರೆ ರೋಟಾವೇಟರ್ ಇದೆ, ಬೇರೆ ಬೇರೆ ಎಲ್ಲ ಇಂಪ್ಲಿಮೆಂಟ್ಸ್ ಇದಾವು.
ಓಕೆ
ಬಿತ್ತನೆ ಕೂರಿಗೆ 2,500 ವರೆಗೆ ನಾವು ಇದು ಸಬ್ಸಿಡಿಯಲ್ಲಿ ಕೊಡ್ತಾ ಬಂದಿದ್ದೀವಿ ಸರ್.
ಓಕೆ ಸರ್, ಈಗ ಸಬ್ಸಿಡಿ ಅನ್ನೋ ವಿಚಾರದಾಗ ಯಾವ ತರ ಸಪೋರ್ಟ್ ಮಾಡ್ತೀರಾ?
ಸಬ್ಸಿಡಿಯಲ್ಲಿ ಜನರಲ್ ಕ್ಯಾಟಗರಿ ಅವರಿಗೆ ಸುಮಾರು 50% ಗೌರ್ಮೆಂಟ್ ಕೊಡುತ್ತೆ, ಮತ್ತೆ 50% ರೈತರು ಕಟ್ಟಿದ್ರೆ ಸಾಕು ಕೊಡ್ತೀವಿ.
ಓಕೆ
ಅದೇ ರೀತಿ SC ST ಅವರಿಗೆ 90% ಗೌರ್ಮೆಂಟ್ ಕೊಡುತ್ತೆ, ಕೇವಲ 10% ಹೌದು ಹೌದು ಸರ್, ಕೇವಲ 10% ಅಷ್ಟೇ ಅವ್ರು ಕೊಟ್ಬಿಟ್ರೆ ನಾವು ಇಂಪ್ಲಿಮೆಂಟ್ ಅವ್ರಿಗೆ ಕೊಡ್ತೀವಿ ಸರ್.
ಓಕೆ, ಅವ್ರು ಕೊಡ್ಬೇಕು. ಓಕೆ ಸರ್, ಈಗ ತುಂಬಾ ಜನ ರೈತರು ಇರ್ತಾರೆ ಸರ್, ಸಬ್ಸಿಡಿ ಬಗ್ಗೆ ಎಲ್ಲ ಗೊತ್ತಾಗಲ್ಲ ಅಂತ ಇರ್ತಾರೆ, ನಿಮ್ ಕಡೆಯಿಂದ ಏನೋ ಸಪೋರ್ಟ್ ಇರುತ್ತೆ ಸರ್ ಅವ್ರಿಗೆ?
ಹೌದು, ತುಂಬಾ ನಮ್ಮಿಂದ ನಮ್ಮ ಕಡೆಯಿಂದ ತುಂಬಾ ಸಪೋರ್ಟ್ ಕೊಡ್ತೀವಿ.
ಓಕೆ, ಟೀಮ್ದವರೆಲ್ಲ.
ನಮ್ಮ ಟೀಮ್ ಇರ್ತದ ಒಂದು, ಅದಕ್ಕೆ ಅವರು ಅಲ್ಲೇ ಹೋಗಿ ರೈತರ ಮನೆಗಳಿಗೆ ಹೋಗಿ ಅವ್ರಿಗೆಲ್ಲಾ ತರದಿಂದ ಡಾಕ್ಯುಮೆಂಟೇಶನ್ ಏನೇನ್ ಕೊಡ್ಬೇಕು ಎಲ್ಲ ಅವ್ರಿಗೆ ಸಂಪೂರ್ಣ ರೀತಿಯಿಂದ ಅವ್ರಿಗೆ ಎಲ್ಲ ಮಾಹಿತಿ ಕೊಡ್ತಾರೆ ಸರ್.
ಓಕೆ ಓಕೆ, ಕಲೆಕ್ಟ್ ಮಾಡಿ ಎಲ್ಲ ಕೊಟ್ಟಿಗೆ ಅವ್ರಿಗೆ ಸಪೋರ್ಟ್ ಮಾಡಿ ಕೊಡ್ತಾರೆ sir, A to Z.
ಹೌದು ಸರ್, ಹೌದು.
Okay sir, ಈಗ ಹೊಸ ಮಾಡಲ್ ಅಂತ ಹೇಳಿದ್ರಿ, ಬಿತ್ತನೆ ಕೂರಿಗೆ ಅಂತ ಫಸ್ಟ್ ಟೈಮ್ ಲಾಂಚ್ ಮಾಡ್ತಾ ಇದೀರಿ ಅಂತ ಹೇಳಿದ್ರಿ, ಯಾವ ತರ ಸರ್ ಇದೆ ಡೀಲಕ್ಸ್ ಮಾಡಲ್?
ಸರ್, ಇದು ಲಾಸ್ಟ್ ಮಂತ್ ನಾವು ಲಾಂಚ್ ಮಾಡಿದೀವಿ ಸರ್. ಇದ್ರ ಹೆಸರು ಹೇಳ್ಬಿಟ್ಟು 24 ಡಿಲೆಕ್ಸ್ ಮಾಡೆಲ್ ಸರ್.
ಓಕೆ ಓಕೆ, ಏನ್ ಸರ್ ಸ್ಪೆಷಾಲಿಟಿ ಇದರಲ್ಲಿ?
ಇದರಲ್ಲಿ ಫೆಸಿಲಿಟಿ ಏನ ಸರ್, ನಾವು ರೆಗ್ಯುಲರ್ ಏನ್ ಕೊಡ್ತಾ ಇದೀವಲ್ಲ ಸರ್, ರೆಗ್ಯುಲರ್ ಸೀಡ್ರಿಲ್, ಅದಕ್ಕಿಂತ 24 ಐಟಮ್ ಇದ್ರಲ್ಲಿ ಎಕ್ಸ್ಟ್ರಾ ಆಡ್ ಮಾಡಿದೀವಿ.
Okay okay,
ಆಮೇಲೆ ಇದು ರೈತರಿಗೆ 2 ವರ್ಷ ಅಡ್ವಾನ್ಸ್ ಫ್ಯೂಚರ್ ಇದೆ ಸರ್. ಇದು advance ಇದೆ ಸರ್ ಇದು.
advance feature, super sir. Okay, ಯಾವ ತರ ಸರ್ ಟ್ರ್ಯಾಕ್ಟರ್ಗಳಿಗೆ ಇದನ್ನ?
ಇದು ಆಮೇಲೆ ಟ್ರ್ಯಾಕ್ಟರ್ಗಳಿಗೆ ಹೆವಿ ಆಗಲ್ಲ ಸರ್ ಇದು.
Okay
ಟ್ರ್ಯಾಕ್ಟರ್ಗಳಿಗೆ ಮತ್ತು ಡೀಸೆಲ್ ಉಳಿತಾಯ ಆಗ್ತದೆ.
okay
ಆಮೇಲೆ ಪ್ರತಿಯೊಂದು ವೀಲ್ ಅಡ್ಜಸ್ಟ್ಮೆಂಟ್ ಇಟ್ಟಿದ್ವಿ.
okay
ಆಮೇಲೆ ರೈತರಿಗೆ ಪ್ರಾಬ್ಲಮ್ ಬರ್ತಾ ಇತ್ತು ರೆಗ್ಯುಲರ್ ಮಾಡೆಲ್ ಅಲ್ಲಿ, ಇದು ಚೈನಿಂದ ತುಂಬಾ ಪ್ರಾಬ್ಲಮ್ ಬರ್ತಾ ಇತ್ತು.
okay okay
ಇದೇ ಮಾಡಿದ್ವಿ ನಾವು, ಇಲ್ಲಿ ಡಬಲ್ ಸಾಕೆಟ್ ಚೈನ್ ಇಟ್ಟು ಹೆವಿ model ಹಾಕಿ ಗಿರ್ಸ್ ನಿಪ್ಪಲ್ ಎಲ್ಲ ಹಾಕಿ, ಆಮೇಲೆ ಇದರಲ್ಲಿ ಮಣ್ಣು ಸಿಡಿಲಾರ್ದಂಗೆ, ಆಮೇಲೆ ಸೂಸ್ ಮಣ್ಣು ಸಿಡಿಲಾರ್ದಂಗೆ, ಟ್ರ್ಯಾಕ್ಟರ್ ಯಾವತ್ತು ಹೊಲದಲ್ಲಿ ಮಣ್ಣಲ್ಲೇ ಕೆಲಸ ಮಾಡ್ತಿರ್ತಾರಲ್ಲ ರೈತರು, ಅವ್ರಿಗೆ ಏನು ತೊಂದರೆ ಆಗ್ಲಾರ್ದಂಗೆ, ಆಮೇಲೆ ಗಿರ್ಸ್ ಮಣ್ಣು ಕುಂತು ರಸ್ಟ್ ಕುಂತು ಅದು ಜಾಮ್ ಆಗ್ತಾ ಇತ್ತು ಸರ್.
okay okay. ಹೌದು ಹೌದು ಹೌದು. ಓಕೆ ಓಕೆ
ಅದೆಲ್ಲಾನು ಅವಾಯ್ಡ್ ಮಾಡಿ ರೈತರಿಗೊಂದು ಒಳ್ಳೆ ಅನುಕೂಲ ಆಗ್ಬೇಕು.
ಓಕೆ, ಹೊಸ್ದಾಗಿ
ಸುಮಾರು ಅವ್ರಿಗೆ 5ರಿಂದ 6 ವರ್ಷ ಒಟ್ಟೆ ಏನು ಕಿರಿಕಿರಿ ಬರ್ಲಾರ್ದಂಗೆ, ಅವ್ರ ತೊಂದ್ರೆನೇ ಇಲ್ಲ ಸರ್, ಲೈಫಲ್ಲೇ ತೊಂದರೆ ಬರಲ್ಲ ಈ ಮಾಡೆಲ್.
ತೊಂದ್ರೆನೇ ಇಲ್ಲ. ಓಕೆ, ಆ ತರ ಅಪ್ಗ್ರೇಡ್ ಮಾಡಿದ್ರೆ ಎಲ್ಲಾನು.
ಆ ಟೈಪ್ ಅಗ್ರೇಡ್ ಮಾಡಿ ಸರ್. ಆಮೇಲೆ ಇನ್ನೊಂದಿದೆ ಇದರಲ್ಲಿ, ರೈತರಿಗೆ ಏನ್ ಪ್ರಾಬ್ಲಮ್ ಆಗ್ತಿತ್ತು ಸರ್, ಇದು ಬಿತ್ತನೆ ಮಾಡ್ಬೇಕಾದ್ರೆ ಆಯಾ ರೆಡ್ ಸಾಯಿಲ್ ಅಂದ್ರೆ ಕೆಂಪು ಭೂಮಿ, ಆಮೇಲೆ ಮಸಾರಿ ಭೂಮಿ, ಕರೆ ಭೂಮಿ ಅಂತಾರಲ್ಲ ಸರ್, ಅದರಲ್ಲಿ ಇದು ಟೈಮ್ಸ್ ನಮ್ದು ಅಖಂಡ ಬರ್ತಿತ್ತು ಸರ್.
ಓಕೆ, ಮತ್ತೇನೇನಿದೆ ಸರ್? ಕರಿ ಭೂಮಿ, ಹೌದು ಹೌದು ಹೌದು.
ಇದು ಇದೇನ್ ಮಾಡಿದೀವಿ ಸರ್, ನಾವೀಗ ಶಾರ್ಟ್ ಮಾಡಿದೀವಿ, ಮ್ಯಾಗ್ನೆಟ್ ಸ್ಟೀಲ್ ಅಲ್ಲಿ ಮಾಡಿದೀವಿ ಸರ್.
ಓಕೆ ಓಕೆ,
ಅಂದ್ರೆ ಆ ಮ್ಯಾಗ್ನೆಟ್ ಸ್ಟೀಲ್ ಅಲ್ಲಿ ಸರ್.
ಮ್ಯಾಗ್ನೆಟ್ ಮಾಡಿದ್ರ? ಓಕೆ
ಅಂದ್ರೆ ಮಾಡಿದ್ರಕ್ಕೆ ಏನಾಗುತ್ತೆ ಸರ್, ಇದು ರೆಡ್ ಸಾಯಿಲ್ ಆಗ್ಲಿ ಬ್ಲ್ಯಾಕ್ ಸಾಯಿಲ್ ಆಗ್ಲಿ ಯಾವುದೇ ಭೂಮಿ ಇರಲಿ ಸವಕಳಿ ಬರಲ್ಲ
ಓಕೆ, ಯಾವುದೇ ಇರಲಿ ಭೂಮಿ. ಸರ್, ಇದರಲ್ಲಿ ರೈತರಿಗೆ ಯಾವ್ಯಾವ ಟೈಪ್ ಬೀಜಗಳನ್ನ ಬಿತ್ತನೆ ಮಾಡಬಹುದು ಸರ್ ಇದರಲ್ಲಿ?
ಸರ್. ಇದರಲ್ಲಿ ರೈತರು ಪ್ರತಿಯೊಂದು ಬೀಜನೂ ಬಿತ್ತನೆ ಮಾಡಬಹುದು.
ಓಕೆ
ಸಾಸಿವೆ ಕಾಳಿಂದ ಈರುಳ್ಳಿಯಿಂದ ಹಿಡಿದು ಬೆಳ್ಳುಳ್ಳಿ ತನೂ ಬಿತ್ತನೆ ಮಾಡಬಹುದು. ಆಮೇಲೆ ಸದಕನೂ ಕೂಡ ಬಿತ್ತನೆ ಮಾಡಬಹುದು.
ಓಕೆ,
ಮೆಕ್ಕೆಜೋಳ ಆತು, ರಾಗಿ ಆತು, ಜೋಳ ಆತು, ಕುಸುಬಿ ಆತು, ಸೋಯಾಬೀನ್ ಆಯ್ತು, ಭತ್ತನೂ ಮಾಡಬಹುದು ಸರ್.
ಭತ್ತನ ಮಾಡ್ಬೋದು ಸರ್.
ಇವನ್ನ ನಾವು ಭತ್ತಕ್ಕೆ ಹೊಸ ಮಾಡಲ್ ಲಾಂಚ್ನು ಮಾಡಿದೀವಿ ಸರ್.
ಓಕೆ, ಹೊಸ ಮಾಡಲ್.
ರಾಯಚೂರು ಡಿಸ್ಟಿಕ್ ಅಲ್ಲಿ ಮಸ್ಕಿ ತಾಲೂಕಲ್ಲಿ ಅತ್ತಿಹಳ್ಳಿ ಅಂತ ಊರಲ್ಲಿ ಕೊಟ್ಟಿದೀವಿ
ಓಕೆ ಸರ್, ಈಗ ಹತ್ತಿ ಅಂತಾರೆ, ನಮ್ ಕಡೆ ಎಲ್ಲ ಊರ್ತಾರೆ ಅಂದ್ರೆ ಈ ತರ ಎಲ್ಲ, ಅದನ್ನು ಬಿತ್ತನೆ ಮಾಡ್ಬೋದಾ?
ಸರ್. ಅದೆಲ್ಲ ಊರದೆಲ್ಲ ಹೋಯ್ತು ಸರ್. ಈಗೆಲ್ಲ ಏನಿದ್ರೆ ಎಲ್ಲ ಅಡ್ವಾನ್ಸ್ ಟೆಕ್ನಾಲಜಿ ಇದೆ ಸರ್.
ಓಕೆ,
ಭತ್ತ ನೀವು ಹತ್ತಿ ಏನಿದಿಲ್ಲ ಸರ್, ನೀವು 1 ಫೂಟು, 1.5 ಫೂಟು, 2 ಫೂಟ್ ಡಿಸ್ಟೆನ್ಸ್ಗೆ ಬಿತ್ತನೆ ಮಾಡಬಹುದು ಸರ್.
ಹಾ,
ಎಕ್ಯುರಿಟಿ ಆಗ್ತದೆ ಸರ್, ಪಕ್ಕ ಎಕ್ಯುರಿಟಿ ಆಗುತ್ತೆ ಸರ್.
ಅಷ್ಟು ಬರುತ್ತೆ ಬಿತ್ತನೆಗಿಂತನೂ.
ನಮ್ಮ ಲೋಕಲ್ ಅಲ್ಲೂ ಆ ಬಿತ್ತಾರೆ, ಊರೋದಕ್ಕಿಂತನೂ ಎಕ್ಕಿದ ಎಕ್ಯುರಿಟಿ ಆಗತ್ತೆ ಸರ್.
ಊರೋದಕ್ಕಿಂತನೂ ಚೆನ್ನಾಗಿ ಬರುತ್ತೆ. ಓಕೆ
ಆಮೇಲೆ ನಮ್ ಲೋಕಲ್ ಎಲ್ಲಾನು ಹತ್ತಿ ಬೆಳೆಗಳು ಬಹಳ ಐತಿ ಸರ್.
ಓಕೆ
ನಮ್ದು ಕುಂದಗೋಳ ತಾಲೂಕ್ ಇರ್ಬೇಕು, ಅಣ್ಣಿಗೇರಿ ತಾಲೂಕ್ ಇರ್ಬೋದು, ಆಮೇಲೆ ಲೋಕಲ್ ಧಾರವಾಡ ಡಿಸ್ಟಿಕ್.
ಹೌದು.
ಈ ವರ್ಷ ಸರ್ ಇದು ವಿಶೇಷವಾಗಿ ರಾಯಚೂರು ಜಿಲ್ಲಾದೊಳಗೆ, ರಾಯಚೂರು ಜಿಲ್ಲಾ ಮತ್ತು ರಾಯಚೂರು ತಾಲೂಕೊಳಗೆ ಹತ್ತಿ ಬೆಳೆ ಬಿತ್ತಲಿಕ್ಕೆ ಅಂತಾನೆ ನಾವು ವಿಶೇಷವಾಗಿ 20 ಮಷಿನ್ ಕೊಟ್ಟಿದೀವಿ ಸರ್.
ಓಕೆ ಓಕೆ ಓಕೆ
ಅದು ಕೃಷಿ ಇಲಾಖೆ ಅನುದಾನದಿಂದ.
ಓ ಅನುದಾನದಿಂದ. ಓಕೆ. ಸೊ ವೀಕ್ಷಕರು ಏನಂತಂದ್ರೆ ರೈತರಿದ್ದಾರೆ. ಸೊ ಎಲ್ಲ ಏನಂತಂದ್ರೆ ಡೆಲಿವರಿ ಕೊಡ್ತಾ ಇದ್ದಾರೆ ಅವ್ರಿಗೆ. ಅಂದ್ರೆ ಬಿತ್ತನೆ ಕೂರಿಗೆ ಯಂತ್ರಗಳು. ಬನ್ನಿ ಅವ್ರು ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಯಾವ ಊರಿಂದ ಬಂದಿದ್ದೀರಾ ನೀವು?
ನಾವು ಇಲ್ಲೇ ಲೋಕಲ್ ಅದೀವಿ.
ಓಕೆ
ಕುರ್ಗಿ ಮಾಡಕ್ ಹಾಕಿದ್ವಿ, ರೆಡಿ ಆಗೈತೆ ಅಂದ್ರೆ ಅದಕ್ಕೆ ಬಂದಿದ್ವಿ ನೋಡಕ್.
ಸರ್, ನಿಮ್ದು ಯಾವ ಊರು ಸರ್?
ನಮ್ದು ಕೊಪ್ಪಳ ಜಿಲ್ಲಾ ವೀರಾಪುರ ರೀ.
ಓಕೆ ಹಾ.
ಕೂರ್ಗಿ ಬಿತ್ತನೆ ಇವತ್ತು ಆರ್ಡರ್ ಇತ್ತು ರೀ, ಒಯ್ಯಕ್ ಬಂದೀವಿ ರೀ.
ಓಕೆ, ಫ್ಯಾಕ್ಟ್ರಿ ಇದೆ ಮನೇಲಿ?
ಮನೆಯಲ್ಲಿ ಟ್ಯಾಕ್ಟ್ರಿ ಐತ್ರಿ.
ಓಕೆ, ಹೆಂಗ್ ಅನ್ಸ್ತಾ ಇದೆ ಸರ್ ಬಂದೆಲ್ಲ ಆರ್ಡರ್ ಕೊಟ್ಟಿದ್ದೀರಾ?
ಏ ಬೆಸ್ಟ್ ಚಲೋ ಅದಾವ ರೀ.
ಚಲೋ ಐತಿ.
ಒಂದು 150 ಕೂರ್ಗಿ ಅದಾವ ರೀ ವೀರಾಪುರದಲ್ಲಿ.
ಓಕೆ, ಇಲ್ಲಿವೆ ಬಿಸ್ಮಿಲ್ಲಾ?
ಬಿಸ್ಮಿಲ್ಲ ಬರ್ರಿ.
ಓಕೆ,
ಬಂದ್ ಗುಟ್ಲೆ ನಮ್ಗೆ ಏನ್ ಜಾಡಿ ಕೆಟ್ಟೈತೆ ಅಂತ ಬರ್ತೀವಿ, ಕೈಯಾಗ ಹಿಡ್ಕೊಂಡು ಆಗಲ್ದಾಗ ರೆಡಿ ಮಾಡ್ಕೊಡ್ತಾರ.
ಎಲ್ಲ ರೆಡಿ ಮಾಡಿ
ಕೆಲಸದ ಬಗ್ಗೆ ಏನ್ ಕಂಪ್ಲೇಂಟ್ ಇಲ್ಲ ಸರ್, ಭಾಳ ಚಲೋ ಐತಿ.
ಕಂಪ್ಲೀಟ್ ಇಲ್ಲ. ಕ್ವಾಲಿಟಿ ಅದು ಏನ್ ಸಮಸ್ಯೆ?
ಏನು
ಏ ಎಕ್ದಮ್ ನಂಬರ್ 1 ಕ್ವಾಲಿಟಿ ಐತಿ ಸರ್.
ಸಬ್ಸಿಡಿ ಬಗ್ಗೆ ಎಲ್ಲ ಹೆಂಗ್ ಸರ್, ಎಲ್ಲ ಸಪೋರ್ಟ್ ಮಾಡಿದಾರಾ?
ಸಪೋರ್ಟ್ ಮಾಡ್ಯಾರ.
ಏ ಭಾಳ ಹೆಲ್ಪ್ ಮಾಡ್ತಾರೆ, ಭಾಳ ಭಾಳ ರೀ.
ಮಾಡಿದಾರಾ?
ಸರ್. ಇದು 9 ಆಳಿನ sir, rigid cultivator model sir. ಇದು ಟಿಲ್ಲರ್ ಪಾಯಿಂಟ್ ಇಂದ ಬರ್ತದೆ ಸರ್ ಇದು.
ಕಲ್ಟಿವೇಟರ್ ಮಾಡು, ಟಿಲ್ಲರ್ ತರ ಬರುತ್ತೆ.
ಆಮೇಲೆ ಇದು 9 ಆಳಿ ಬರುತ್ತೆ ಸರ್. ಇದ್ರ ನೀರಾವರಿ ಶೇಂಗಾ, ಆಮೇಲೆ ಉಳಿದು ಗೋವಿನ ಜೋಳ ಎಲ್ಲ ಬಿತ್ತಲಿಕ್ಕೆ ಹೋಯ್ತಾರೆ ಸರ್.
9 ತಾಳು ಸರ್. ಹ್ಮ್ ಓಕೆ
ಇದು HNS ನೋಡಿ ಸರ್, ವಿಜಯನಗರ ಜಿಲ್ಲೆ, ಆಮೇಲೆ ದಾವಣಗೆರೆ ಜಿಲ್ಲೆ ಹರಪನಹಳ್ಳಿ ತಾಲೂಕು, ಕೂಡ್ಲಿಗಿ ಆ ಕಡೆ ಎಲ್ಲ ಭಾಗದ ರೈತರಿಗೂ ಇದು ರೈಟ್ ಸಾಯಿಲ್ ಇದೆ ಸರ್.
ಓಕೆ ಓಕೆ ಹಾ
ಅಲ್ಲಿ ಕೆಂಪು ಭೂಮಿ ಇದೆ, ಅವ್ರಿಗೆ ಮೇನ್ ಬೆಳೆ ಅವ್ರದ್ದು ಶೇಂಗಾ ಸರ್.
ಓಕೆ ಓಕೆ
ನೀರಾವರಿ ಶೇಂಗಾ ಬಾಳ ಬಿತ್ತನೆ ಮಾಡ್ತಾರೆ. ಅದಕ್ಕೆ 9 ಆಳಿಂದು ಟಿಲ್ಲರ್ ಪಾಯಿಂಟ್ ಇಂದ ಯೂಸ್ ಮಾಡ್ತಾರೆ ಸರ್.
ಟಿಲ್ಲರ್ ಪಾಯಿಂಟ್ ಯೂಸ್ ಮಾಡ್ತಾರೆ.
ಆಮೇಲೆ ಕಲ್ಟಿವೇಟರ್ ಲೆಗ್ ಇಂದ ಯೂಸ್ ಮಾಡ್ತಾರೆ ಸರ್.
ಓಕೆ
ಹಿಂಗಾಗಿ ಇದು 9 ಆಳಿಂದ ಶೇಂಗಾ ಬಿತ್ತಲಿಕ್ಕೆ ತುಂಬಾ ಚೆನ್ನಾಗಿದೆ ಸರ್.
ಸರ್, ಈಗ ರೆಗ್ಯುಲರ್ ಮಾಡೆಲ್ಗಳ ರಾಶಿನೇ ಇಟ್ಬಿಟ್ಟಿದ್ರೆ ಯಾವ ತರ ಸರ್ ಇದ್ರದ್ದು ಈಗ?
ಸರ್ ಇದು ರೆಗ್ಯುಲರ್ ಮಾಡೋದಂದ್ರೆ ಕುದುರೆ ತರ ಓಡ್ತಾ ಇದೆ ಸರ್ ಇದೀಗ.
How market ಅಲ್ಲಿ.
ಯಾಕಂದ್ರೆ ರೈತರಿಗೆ ತುಂಬಾ ಬೇಕಾಗಿದ್ದ ಕುರ್ಗಿನೇ ಇದೆ ಸರ್. ಇದು ಏಟ್ ನೋಡ್ರಿ ಸರ್, ಈಗ ರೈತರಿಗೆ ಏನು ಅನಕ್ಷರತೆ ಇರ್ತಾರೆ, ಕೆಲವೊಂದು ಎಜುಕೇಟೆಡ್ ಇರ್ತಾರೆ, ಅವ್ರಿಗೆ ಬೀಜ ಅಂದ್ರೆ ಬೀಜ, ಆಮೇಲೆ ಬೀಜ ಚಿತ್ರನೂ ಇದೆ, ಗೊಬ್ಬರ ಅಂದ್ರೆ ಗೊಬ್ಬರ ಚಿತ್ರ, ಆಮೇಲೆ ಈ ಕಡೆ ಗೊಬ್ಬರನೇ ಹಾಕ್ಬೇಕು, ಈ ಕಡೆ ಬೀಜನೇ ಹಾಕ್ಬೇಕು.
ಓಕೆ ಹೌದು. ಓಕೆ ಓ ಓಕೆ, ಬೀಜನ ಹಾಕ್ಬೇಕು ನೀಟಾಗಿ.
ಮುಂಚೆ ಎಲ್ಲ ಸರ್ ರೈತರು ಏನ್ ಮಾಡೋ ಆ ಕಡೆ ಹಾಕ್ಬೇಕಾದ್ರೆ ಒಂದು ಪೈಪ್ ಇಟ್ಕೊಂಡು ಹಾಕ್ತಿದ್ರು ಸರ್.
ಅಮ್ಮಂದ್ರಲ್ಲ.
ಅದನ್ನ ಅಮ್ಮಂದ್ರೆಲ್ಲ ಅದೆಲ್ಲ ನಾವು ಬಿಟ್ಟಿಲ್ಲ ಸರ್. ಅದನ್ನು ಕೂಡ ರೈತರಿಗೆ ಅಡ್ವಾನ್ಸ್ ಟೆಕ್ನಾಲಜಿ ಆಗಿ ಅಕ್ಕಿ ಡಬ್ಬಿ ಸುಧಾ ಕೊಡ್ತೀವಿ.
ಹಾ, ಓ ಅದ್ರ ಜೊತೆ ಇದನ್ನು ಬರುತ್ತೆ.
ಇದನ್ನು ಬರ್ತದೆ ಸರ್.
ಓ ಸೂಪರ್ ಸರ್, ನೀಟಾಗಿ ಮಾಡಿಬಿಡೋದು. ಈ ಕಡೆ ಬೇಕಾದ್ರೆ ಬೀಜ ಮತ್ತೆ ಗೊಬ್ಬರ ಅಲ್ವಾ?
ಇದು ಬೀಜ ಸರ್, ಇದು ಗೊಬ್ಬರ, ಇದು ಗೊಬ್ಬರ ಮತ್ತೆ ಇದು ಬೀಜ ಸರ್.
ಓಕೆ ಓಕೆ ಸರ್, ಇದ್ರ ಎಲ್ಲ ಟೈಪ್ ಬೀಜಗಳನ್ನು ಇದು ಮಾಡ್ಕೋಬಹುದು, ಬಿತ್ತನೆ ಮಾಡ್ಬೋದು.
ಸರ್ ಅದು ಮಲ್ಟಿಕ್ರಾಪ್ ಸರ್, ಬೇಕಾದ ಬೀಜ ಬಿತ್ತನೆ ಮಾಡ್ಬೋದು, ಏನ್ ತೊಂದರೆ ಇಲ್ಲ.
ಓಕೆ, ಎಲ್ಲ ಟ್ರ್ಯಾಕ್ಟರ್ಗೆ ಅನ್ವಯಿಸುತ್ತೆ.
ಇದು 30 HP ಇಂದ 55 HP tractor ಮಟ್ಟ ಅನ್ವಯಿಸ್ತದೆ.
ಓಕೆ, ಎಲ್ಲ ಮಾಡಲ್ ಟ್ರ್ಯಾಕ್ಟರ್.
ಎಲ್ಲಾ ಮಾಡಲ್ ಟ್ರ್ಯಾಕ್ಟರ್ಗೂ ಬರ್ತದೆ.
ಸರ್, ಈಗ ಯಾವ ತರ ಸರ್ ನಿಮ್ ಜಮೀನಲ್ಲಿ ಮೆಕ್ಕೆಜೋಳದ್ದು ಇದು ಯಾವ ತರ ಡಿಲಕ್ಸ್ ತಗೊಂಡು ನೀವು ಬಿತ್ತನೆ ಮಾಡಿದ್ರಿ?
ಇದ ಕುರ್ಗಿ ತಗೊಂಡು ಮೆಕ್ಕೆಜೋಳ ನಾನ ಬಿತ್ತಿದ್ದೀನಿ ರೀ. ಇದು ಸ್ವತಃ ನಿಂತು ಭಾಳ ಚೆನ್ನಾಗಿ ಬಂದೈತಿ.
ಓಕೆ,
ಬೆಳೆ ಎಲ್ಲ ಭಾಳ ನಂಬರ್ 1 ಆಗೈತಿ. ಬೀಜನೂ ಅಂತ ಕರೆಕ್ಟ್ ಆಗೈತಿ ನಮ್ಗೆ. ಭಾಳ ಬೀಜ ಮಾತ್ರ ಅಂತ ಕರೆಕ್ಟ್ ಆಗೈತ್ರಿ.
ಬೀಜ ಬೀಳೋದೇ ಇಂಪಾರ್ಟೆಂಟ್ ಸರ್. Okay
ಮೊದಲ ಸಲ ಬಿತ್ತಿದ್ದು ಅಡು ಆಗಿತ್ತು. ಈ ವರ್ಷ ನಾ ಬಿತ್ತಿದ್ದೀನಿ ಹೊಸ ಮಾಡಲ್ ಕುರ್ಗಿ ತಗೊಂಡು ಭಾಳ ಚಂದ ಆಗೈತ್ರಿ. ಒಳ್ಳೆ ಮೆಕ್ಕೆಜೋಳ ಒಂದೇ ಅಲ್ರಿ, ಹೆಸರು 40ರಿಂದ 50 ಎಕರೆ ಹೆಸರು ನನ್ನ ಸ್ವಂತ ಜಮೀನು ಬಿತ್ತೀನಿ.
okay
ಹತ್ತಿ ಕಾಳು ಬೀಜನೂ ಬಿತ್ತಿದ್ದೀನಿ ರೀ. 50 ಎಕರೆ ಬೀಜ ಬಿತ್ತೀನಿ ರೀ ನಾನು. ಅದು ನಂಬರ್ 1 ಆಗಿದ್ರಿ ಸರ್.
ಹಾ ಸರ್, ಈಗ ಜಮೀನಿಗೆ ಬಂದಿದ್ದು, ರೈತರ ಜಮೀನಿಗೆ ಬಂದಿದ್ದೀವಿ ಸರ್.
okay
ಈಗ ಲೈವ್ ಆಗಿ ನಾವೀಗ ಕಡಲೆ ಮತ್ತು ಹೆಸರು ಬಿತ್ತನೆ ಮಾಡೋದು ನಿಮ್ಗೆಲ್ಲ ತೋರಿಸ್ತೀವಿ ಸರ್.
okay
ಅದಕ್ಕೆ ಮುಖ್ಯವಾಗಿ ಸರ್ ನಮ್ ಸೀಡ್ರಿಲ್ ಸ್ಟಾರ್ಟ್ ಮಾಡಬೇಕಾದ್ರೆ ರೈತ ಬಾಂಧವರು ಲಕ್ಷ್ಯ ಕೊಡಬೇಕಾಗಿದ್ದು ನೋಟ್ ಮಾಡುವಂತ ವಿಷಯ ಇದು ಒಂದೇ ಸರ್.
okay ಓಕೆ
ಯಾಕಂದ್ರೆ ಕಡಲೆ ಬೀಜದ ಹಾಕ್ಬೇಕು ಸರ್ ಎಲ್ಲರೂ.
ಓಕೆ, ಯಾವ ತರ ಬೇಕು ಆ ತರ ಸೆಟ್ಟಿಂಗ್ ಇರುತ್ತೆ.
ಈ ರೂಲರ್ ಇಲ್ಲ ಹಾಕಿದ ನಂತರ ಯಾವ ತರ ಬೇಕು ಆ ಸಣ್ಣ. ಆಮೇಲೆ ಮತ್ತೊಂದೇನಂದ್ರೆ ಸರ್, ಯಾವ ಬೀಜ ಬಿತ್ತಿರ್ತಾರಲ್ಲ ಆ ಬೀಜದ ರೂಲರೇ ಹಾಕ್ಬೇಕು ಸರ್.
ಹಾ, ಅದೇ ಅದೇ ಇಂಪಾರ್ಟೆಂಟ್ ಅಲ್ವಾ?
ಅದೇ ಇಂಪಾರ್ಟೆಂಟ್ ಸರ್.
ಈಗ ಹತ್ತಿಗೆ ಬೇರೆ ಇರುತ್ತೆ, ಒಂದೊಂದಕ್ಕೆ ಒಂದೊಂದೇ ಬೇರೆ ಇರುತ್ತೆ ಅಲ್ವಾ?
ಪ್ರತಿಯೊಂದು ಬೀಜಕ್ಕೂ ಬೇರೆ ಬೇರೆ ಇರ್ತದೆ.
ಓಕೆ
ಮತ್ ಅದ್ರ ಕೂಟೆಗೆ ಇದು ಬ್ರಷ್ ಅಂತಿದೆ ಸರ್.
ಓಕೆ, ಏನ್ ಕೆಲಸ ಮಾಡುತ್ತೆ ಸರ್ ಇದು?
ಇದು ನೋಡಿ ಸರ್, ಡಬಲ್ ಕಾಲ್ ಬಳ್ಳಿಕ್ ಕೊರಲ್ಲ, ಆಮೇಲೆ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತದೆ.
ಓಕೆ, ಹ್ಮ್ ಹ್ಮ್ ಓಕೆ, ಬಿತ್ತುವಾಗ.
ಆಮೇಲೆ ಇದೇನಿದೆಲ್ಲ ಇದೇ ಇಂಪಾರ್ಟೆಂಟ್ ಸರ್. ನಮ್ಮ ಮಷೀನ್ಗೆ ಹಾರ್ಟ್ ಇದ್ದಂಗೆ ಸರ್ ಇದು.
ಓಕೆ, ಹಾರ್ಟ್.
ಬಿತ್ತುವಾಗ ಇದೇ ಇದರಲ್ಲಿ ಇನ್ನೊಂದು ಆಪ್ಷನ್ ಇದೆ.
ಓಕೆ,
ಬಲಗಡೆ ಇದ್ದಿದ್ದು ನಾವು ಸ್ಟಿಕರ್ ಬಲಗಡೆ ಹಚ್ಚಿದೀವಿ.
ಬಲಗಡೆ ಹಚ್ಚಿದ್ರೆ ರೈತರಿಗೆ ಈಸಿಯಾಗಿ ಗೊತ್ತಾಗಬೇಕು.
ಬಲಗಡೆ ಇದ್ದು ಈಸಿಯಾಗಿ ಗೊತ್ತಾಗಬೇಕು. ಬಲಗಡೆ ಇದ್ದನ್ನ ಬಲಗಡೆನೆ ಹಾಕ್ಬೇಕು ಸರ್.
ರೈಟ್ ಸರ್, ಎರಡು ಸೇಮ್, ಅದ್ರ ಅಪೋಸಿಟ್ ಅಷ್ಟೇ.
ಆಮೇಲೆ ಎಡಗಡೆ ಇದ್ದಿದ್ದು ಎಡಗಡೆ ಹಾಕ್ಬೇಕು ಸರ್. ಅದ್ರ ಅಪೋಸಿಟ್ ಅಂದ್ರೆ ಅಪೋಸಿಟ್ ಡೈರೆಕ್ಷನ್ ತಿರುಗ್ತಿರ್ತದೆ. ಇದು ನೀವು ರೈತರು ಉಲ್ಟಾ ಹಾಕಿದ್ರೆ ಇದು ಕಿತ್ತು ಹೋಗ್ಬಿಡ್ತದೆ.
ಓಕೆ ಓಕೆ ಓಕೆ, ಒಟ್ನಲ್ಲಿ ಇಲ್ಲಿ ಬಲಕ್ಕೆ ಅಂದ್ರೆ ಇಲ್ಲಿ ಬಲಕ್ಕೆ ನೋಡಿ ಹಾಕ್ಬೇಕು ಸರ್, ಇದಂತೂ ಜನರಲ್ ಗೊತ್ತಾಗಲ್ಲ.
ಬಲಕ್ಕಿದ್ರೆ ಬಲಕ್ಕೆ ನೋಡಿ ಹಾಕ್ಬೇಕು ಸರ್, ಜನರಲ್ ಗೊತ್ತಾಗುತ್ತೆ.
ಓಕೆ
ಇಷ್ಟ ಹಾಕಿ ಇದ್ರ ಒಂದು ಪಿನ್ ಇದೆ ಸರ್, ಈ ಪಿನ್ ಹಾಕಿ ಲಾಕ್ ಮಾಡ್ಬಿಡು.
ಓಕೆ, ಅಷ್ಟೇ sir, simple.
Okay sir.
Okay
ಹಾ ಸರ್, ಈಗ ನೋಡಿ, ಈಗ ಹೊರಗಡೆ ಬಂದಿದ್ದೀವಿ ಸರ್ ರೈತರ ಭೂಮಿಗೆ.
okay okay ಓಕೆ, ಹೆಸರು ಸರ್, ಹೆಸರು ಕಾಳು.
ಈಗ ಹೆಸರು ಬಿತ್ತನೆ ಮಾಡೋದು, ಹೆಸರು ಆಮೇಲೆ ಹೆಸರು ಕಾಳು ಸರ್, ಇದು ಕಡಲೆ ಕಾಳು, ಆಮೇಲೆ ಇದು ಗೊಬ್ಬರ ಸರ್.
ಓಕೆ, ಇದು ಗೊಬ್ಬರ. ಸ್ಟಾರ್ಟ್.
ಸರ್ ಈಗ ನೋಡಿ, ಈಗ ಬೀಜ ಹಾಕಿದೀವಿ ಸರ್. ಈಗ ಮಧ್ಯದಲ್ಲಿ ಗೊಬ್ಬರ ಇದೆ ಸರ್, ಇದು ಬಾಕ್ಸ್, ಈ ಗೊಬ್ಬರ ಹಾಕ್ತಾ ಇದೆ ನೋಡಿ.
ಓಕೆ ಓಕೆ, ಅವ್ರು ಯಾವ್ದು ಯೂರಿಯಾ DAP ಯಾವ ಗೊಬ್ಬರ ಬೇಕಾದ್ರೆ ಹಾಕೋ,
ಹಾ, ಯಾವ ಗೊಬ್ಬರನೂ ಹಾಕ್ಬೋದು ಸರ್. ಆಮೇಲೆ ಇವನ್ ಎರೆಹುಳ ಗೊಬ್ಬರನೂ ಕೂಡ ಹಾಕ್ಬೋದು.
ಬೇರೆ ಬೆಳೆ ಗೊಬ್ಬರನ ಹಾಕೋಬಹುದು.
ಹಾ ಸರ್,
ಓಕೆ, ಬಸ್ ಕೊಡು.
ದಾಲ್ಪುರ ಬಾಂದ್ಗಾಳ ಅಂತ ಕ್ಲೋಸ್ ಮಾಡ್ಬೋದು ಸರ್.
ಓಕೆ
ಕ್ಲೋಸ್ ಮಾಡಿ ಆಮೇಲೆ ಸೀಟ್ ಇದೆ ಸರ್ ಇಲ್ಲಿ.
ಓಕೆ,
ಈ ಸೀಟ್ ನಲ್ಲಿ ರೈತರು ಈ ಟೈಪ್ ಕೂತಿ ಆರಾಮಾಗಿ ಕೂತ್ ಸರ್.
ಆರಾಮಾಗಿ ಕುಂತ್ಕೋಬೋದಲ್ವಾ?
ಬ್ಲೇಡ್ ಕಟ್ ಆಗ್ತಾ ಇದೆ ಇಲ್ಲ, ಕಾಳಾದ್ರೆ ಆಮೇಲೆ ಲೈನ್ ಕಟ್ ಹೋಗ್ತಾ ಇದೆ ಇಲ್ಲ, ಆಮೇಲೆ ಬೀಜ ಕಟ್ ಬೀಳ್ತಾ ಇದೆ ಇಲ್ಲ, ಗೊಬ್ಬರ ಕಟ್ ಹೋಗ್ತಾ ಇದೆ ಇಲ್ಲ, ಎಲ್ಲವನ್ನು ಕೂಡ ವ್ಯೂ ಮಾಡ್ಬೋದು ಸರ್.
ಹಾ, ಎಲ್ಲಾನು ವ್ಯೂ ಮಾಡ್ಬೋದು. ಓಕೆ, ಈಗ ಸ್ಟಾರ್ಟ್ ಮಾಡಿ ಸರ್.
ಆಮೇಲೆ ಈ ಸೀಟ್ ಮೂವ್ಮೆಂಟ್ ಇದೆ ಸರ್.
ಓಕೆ,
ರೈತರು ಯಾವ ಟೈಪ್ ಬೇಕಾದ್ರೂ ಮೂವ್ಮೆಂಟ್ ಮಾಡ್ಬೋದು, ಏನ್ ತೊಂದರೆ ಇಲ್ಲ ಸರ್.
ಮಾಡ್ಕೋಬೋದಲ್ವಾ? ಯಾವ ಆಂಗಲ್ ಬೇಕಾ ನೋಡ್ಕೋಬಹುದು.
ಯಾವ ಆಂಗಲ್ ಆದ್ರೂ ನೋಡ್ಕೋಬಹುದು ಸರ್. ಹಾ ಸರ್ ನೋಡಿ ಸರ್, ಈಗ ಇಲ್ಲಿ ಬೀಜ ಬೀಳ್ತಾ ಇದೆ, ಹಾ ಟ್ರಾನ್ಸ್ಪರೆಂಟ್ ಇದೆ ಗೊತ್ತಾಯ್ತು ಸರ್.
ಟ್ರಾನ್ಸ್ಪರೆಂಟ್ ಇದೆ, ಗೊತ್ತಾಗುತ್ತಲ್ವಾ?
ಆಮೇಲೆ ಫರ್ಟಿಲೈಸರ್ ಗೊಬ್ಬರ ಬೀಳ್ತಾ ಇದೆ ಸರ್.
ಗೊಬ್ಬರ ಬೀಳ್ತಾ ಇದೆ, ವೀಕ್ಷಕ ನೋಡಿ ಕಾಣುತ್ತೆ, ಗೊಬ್ಬರ ಬೀಳ್ತಾ ಇದೆ. ಈ ಕಡೆ ಬೀಜ.
ಆಮೇಲೆ ಈ ಕಡೆ ಸರ್ ಮುಂದ್ಗಡೆ ಬನ್ನಿ ಸರ್, ತೋರಿಸ್ತೇನೆ.
ಓಕೆ, ಯಾವ ತರ ಸರ್ ಮುಂದ್ಗಡೆ?
ಈ ಕಡೆ ಬನ್ನಿ ಸರ್, ಈ ಕಡೆ ಹತ್ತಿರ ಇಲ್ಲಿ ಮೇಲೆ ತೋರಿಸಿ.
ಓಕೆ
ಇಲ್ಲಿ ನೋಡಿ, ಇಲ್ಲಿ ನಿಮ್ಗೆ ಗೊಬ್ಬರ ಹೋಗ್ತಾ ಇದೆ.
ಓ, ಇಲ್ಲಿ ಗೊಬ್ಬರ ಹೋಗ್ತಾ ಇದೆ.
ಹಾ, ಪೂರಾ ಪೂರಾ ಗ್ಲಾಸ್ ಇಟ್ಟಿದೆ ಸರ್.
ಎಲ್ಲ ಟ್ರಾನ್ಸ್ಪರೆಂಟ್ ಇಟ್ಬಿಟ್ಟಿದ್ದಾರೆ ಸರ್, ಕಾಣೋದು ಗೊತ್ತಾಗುತ್ತೆ ರೈತರಿಗೆ.
ಎಲ್ಲ ಪ್ರತಿಯೊಂದು ರೈತರಿಗೆ ಅವರೆಲ್ಲ ರೈತರು ಅಬ್ಸರ್ವೇಷನ್ ಆಗಿರ್ಬೋದು ಸರ್.
ಎಲ್ಲ ಟ್ರಾನ್ಸ್ಪರೆಂಟ್ ಕಣ್ಣಿಗೆ ಕಾಣೋ ತರ ಮಾಡಿಬಿಟ್ಟಿದ್ರಲ್ಲ.
ಆಮೇಲೆ ನೋಡಿ ಸರ್, ಬೀಜ ಹೋಗ್ತಾ ಇದೆ.
ಓಕೆ, ಓ ಇಲ್ಲಿ ಬೀಜ ಹೋಗೋದು, ಇಲ್ಲಿ ನಿಂತ್ಕೊಳ್ಳುತ್ತೆ ಅಂದ್ರೆ ಗೊತ್ತಾಗ್ಬಿಡುತ್ತಲ್ವಾ ಏನ್ ಆಗಿದೆ ಅಂತ ಹೇಳಿ.
ಹಾ, ಬೀಜ ಹೋಗೋದು ಗೊತ್ತಾಗ್ಬಿಡುತ್ತೆ ಸರ್.
ಓಕೆ, ಬೀಜ ಹೋಗೋದು.
ಆಮೇಲೆ ಟ್ರ್ಯಾಕ್ಟರ್ ಡ್ರೈವರ್ ಗೊತ್ತಾಗ್ಬಿಡುತ್ತೆ ಸರ್ ಎಲ್ಲಾನು.
ಓಕೆ, ಈ ಕಡೆನೂ ಇದ್ ಮಾಡಿದ್ರಲ್ವಾ?
ಹಾ, ಈ ಕಡೆ ಇದೆ ಸರ್.
ಓಕೆ, ಈ ಕಡೆ ಬೀಜ ಹೋಗೋದು ಗೊತ್ತಾಗುತ್ತಲ್ವಾ?
ಹಾ, ಈ ಕಡೆ ಹೆಸರು ಹೋಗ್ತಾ ಇದೆ ನೋಡಿ.
ಓಕೆ, ಹೆಸರು ಹೋಗೋದು ಗೊತ್ತಾಗುತ್ತಲ್ವಾ?
ಹಾ, ಗೊತ್ತಾಗ್ತದೆ.
ಓ ಹೋ ಹೋ ಹೋ, ಈ ತರ ಇದೆ. Okay okay, super sir.
ಇದು ವೀಲ್ ಬಂದ್ಬಿಟ್ಟು sir, balance tractor hydraulic weak ಇದ್ರು ಕೂಡ ಈ ಬ್ಯಾಲೆನ್ಸ್ ಡೆಪ್ತ್ ಎಷ್ಟು ಇಳಿಬೇಕಲ್ಲ ಅದು ಅಷ್ಟೇ ಕಂಟ್ರೋಲ್ ಮಾಡುತ್ತೆ ಸರ್.
Okay, ಹಾ, ಆ ತರ ಬ್ಯಾಲೆನ್ಸ್ ಮಾಡುತ್ತಾ?
ಡೆಪ್ತ್ ಕಂಟ್ರೋಲ್ ವೀಲ್ ಸರ್, ಇದು ಬ್ಯಾಲೆನ್ಸ್ ಮಾಡ್ತದೆ ಸರ್. ರೈಟ್ ನೋಡಿ ಸರ್, ನಮ್ಮ ಮಷೀನ್ ಅಲ್ಲಿ ಇದು ಸೆಂಟರ್ ವೀಲ್ ಬಹಳ ಇಂಪಾರ್ಟೆಂಟ್ ಸರ್.
ಓಕೆ
ಇದು
ಓಕೆ,
ಏನ್ ಕೆಲ ಯಾವ ತರ ಕಾರ್ಯನಿರ್ವಹಿಸ್ತದೆ ಸರ್?
ಇದೇ ಇದ್ರ ಕಾರ್ಯ ಸರ್. ಇದೇ ರೂಲಿಂಗ್ ಆದ್ರೆ, ಇದು ಮೂವ್ಮೆಂಟ್ ಆದ್ರೆ ಬೀಜ ಮತ್ತು ಗೊಬ್ಬರ ಬೀಳ್ತದೆ ಸರ್.
ಇಲ್ಲಿ ಬೀಜ ಮತ್ತು ಗೊಬ್ಬರ ಬೀಳಕ್ ಸಾಧ್ಯ ಅಂತೀರಾ?
ಸಾಧ್ಯ ಸರ್. ಆಮೇಲೆ ಟ್ರ್ಯಾಕ್ಟರ್ ಹೆಂಗ್ ಮೂವ್ಮೆಂಟ್ ಆಗ್ತದಲ್ಲ ಸರ್, ಅದ್ರ ಜೊತೆನೆ ನೀವು ಸೆಂಟರ್ ವೀಲ್ ಕೂಡ ಮೂವ್ಮೆಂಟ್ ಆಗ್ತದೆ.
ಓಕೆ ಓಕೆ, ಅದು ಇಂಪಾರ್ಟೆಂಟ್.
ಇದು ಮೂವ್ಮೆಂಟ್ ಆಗಿಂದ ಎಲ್ಲ ಚೈನ್ ಸಿಸ್ಟಮ್ ಇರ್ತದೆ ಸರ್.
ಓಕೆ
ಇದಿಷ್ಟು ಕೂಡ ಚೈನ್ ಸಿಸ್ಟಮ್ ಮೇಲೆ ಗೊಬ್ಬರದ್ದು ಮತ್ತು ಬೀಜದ್ದು ಎಲ್ಲ ಮೂವ್ಮೆಂಟ್ ಆಗ್ತದೆ ಸರ್.
ಓಕೆ, ಓ ಎಲ್ಲಾನು ಆಗುತ್ತೆ.
ಹಾ ಸರ್,
ಓಕೆ, ಸೊ ಎಲ್ಲ ಬ್ಯಾಲೆನ್ಸಿಂಗ್ ಆಗಿ ಕೊಟ್ಟಿದ್ದೀರಾ.
ಎಲ್ಲ ಬ್ಯಾಲೆನ್ಸಿಂಗ್ ಆಗಿದೆ ಸರ್. ರೈತರಿಗೆ ಏನ್ ತೊಂದರೆ ಇಲ್ಲ ಸರ್, ಯಾವ ಆರಾಮಾಗಿ ಬಿತ್ತನೆ ಮಾಡ್ಬೋದು ಸರ್.
ರೈತರಿಗೆ ಯಾವುದೇ ತರ ತೊಂದರೆ ಇಲ್ಲ, ಆರಾಮಾಗಿ ಬಿತ್ತನೆ ಮಾಡ್ಕೋಬೋದಲ್ವಾ?
ಸರ್ ನೋಡಿ ಸರ್, ಇದಕ್ಕೆ ಬಿಟ್ಟು ಬೆಸಲ್ ಕುಂಟೆ ಅಂತಾರೆ.
ಓಕೆ ಓಕೆ,
ಇದೇನೋ ರೋ ಅಲ್ಲಿ ಬಿತ್ತನೆ ಮಾಡ್ತಾ ಇರ್ತೀವಲ್ಲ, ಕ್ಲೋಸ್ ಮಾಡ್ಕೊಂಡ್ ಬರ್ತದೆ, ನೀಟಾಗಿ ಬರ್ತದೆ ಸರ್.
ಬಿತ್ತನೆ ಮಾಡಿದ್ಮೇಲೆ ಕ್ಲೋಸ್ ಮಾಡ್ಕೊಂತ ಹೋಗುತ್ತೆ. ಓ, ನೀಟಾಗಿ ಕ್ಲೋಸ್ ಆಗ್ತಿದೆ ಅಲ್ವಾ?
ಹಾ, ಇದಕ್ಕೆ ಬ್ಲೇಡ್ ಹ್ಯಾರೋ ಅಂತಾರೆ ಸರ್.
ಓಕೆ,
ಆಮೇಲೆ ಕಾಮನ್ ಭಾಷೆದಲ್ಲಿ ಬೆಸಲ್ ಕುಂಟೆನೂ ಅಂತಾರೆ.
ಬೇಸಾಲ ಕುಂಟೆನೂ ಅಂತಾರಲ್ವಾ?
ನಮ್ಮಲ್ಲಿ ಗೊಬ್ಬರ ಎಕರೆಗೆ 25 ಕೆಜಿಯಿಂದ 200 ಕೆಜಿ ಮಟ್ಟ ಹೋಗ್ಬೋದು ಸರ್.
ಓಕೆ
ಅದಕ್ಕೆ ಇದು ಸೆಟ್ಟಿಂಗ್ ಇದೆ ನೋಡಿ, ಹಿಂಗ್ ಮಾಡ್ತಾರೆ ನೋಡಿ ಸರ್ ಸೆಟ್ಟಿಂಗ್ ಸರ್. ಈಗ ಇದರಲ್ಲಿ ಸೆಟ್ಟಿಂಗ್ ಇದೆ, ಇದರಲ್ಲಿ ನಂಬರ್ ಹೇಗಿದೆ ಸರ್, ನಾವು ಪ್ಲೇಟ್ ಇದೆ ನಂಬರ್ ಇದು.
ಓಕೆ, ಸೆಟ್ಟಿಂಗ್ ಯಾವ ತರ ಮಾಡ್ತಾರೆ ಅಥವಾ ಸ್ಪೀಡ್ ಬರುತ್ತೆ ಅಂದ್ರೆ
ಆಗ ಸ್ಪೀಡು ಮತ್ತು ಕಡಿಮೆ ಹೆಚ್ಚು ಕಮ್ಮಿ ಹೋಗ್ತದೆ ಸರ್.
ಇಲ್ಲಿಂದ ಸೆಟ್ಟಿಂಗ್ ಮಾಡ್ಕೋಬಹುದಲ್ವಾ?
ಇಲ್ಲಿಂದ ಸೆಟ್ಟಿಂಗ್ ಮಾಡ್ಕೋಬಹುದು ಸರ್.
ಓ ಹೋ ಹೋ ಹೋ, ಆ ತರ ಸೆಟ್ಟಿಂಗ್ ಇದೆ.
ಆಮೇಲೆ ನೋಡಿ ಸೆಂಟರ್ ವೀಲ್ ಕೂಡ ಈ ಟೈಪ್ ವರ್ಕ್ ಮಾಡ್ತದೆ ಸರ್.
ಓಕೆ ಓಕೆ ಓಕೆ, ಯಾವ ತರ ಬೇಕಾದ್ರೆ ಹೆಚ್ಚು ಕಡಿಮೆ ಮಾಡ್ಕೋಬಹುದಲ್ವಾ?
ಯಾವ ತರ ಬೇಕು ಆ ಟೈಪ್ ಹೆಚ್ಚು ಕಮ್ಮಿ ಮಾಡ್ಕೋಬಹುದು ಸರ್.
ಜಾಸ್ತಿ ಬಿಡ್ಬೇಕಾದ್ರೆ ಜಾಸ್ತಿ ಬಿಡ್ಬೋದು, ಕಡಿಮೆ ಎಲ್ಲ ಟೈಪ್ ಕೊಟ್ಬಿಟ್ಟಿದ್ದೀರಾ, ಇಂಥದ್ದಿಲ್ಲ ನಂಗಿಲ್ಲ ಅಲ್ವಾ?
ಎಲ್ಲ ಟೈಪ್ ಇದೆ ಸರ್, ಏನ್ ತೊಂದರೆ ಇಲ್ಲ ಸರ್. ರೈತರಿಗೆ ಏನು ಕಿರಿಕಿರಿನೇ ಇಲ್ಲ ಸರ್ ಇದು.
ಅಲ್ವಾ?
ಹೌದು ಸರ್.
ವೀಕ್ಷಕ ನೋಡಿ ಎಲ್ಲ ತೋರಿಸ್ತಾ ಇದೀನಿ ನಿಮ್ಗೆ.
ಈಗ ನೋಡಿ ಸರ್, ಈಗೇನು ಬೀಜ ನಾವು ಹಾಕಿರ್ತೀವಲ್ಲ ಡಬ್ಬೆಯಲ್ಲಿ, ಅದೇ ಈಗ ಬೀಜನ ಉಳಿದ ಬೀಜನ ತೆಗೆಯೋದು ಸರ್. ಇದು ಈಸಿ ಮೆಥಡ್ ಸರ್.
ಈಸಿ ಮೆಥಡ್ ಅದು, ಒಳಗಡೆ ಮತ್ತೆ ಕೈ ಹಾಕೋದೇನು ಅವಶ್ಯಕತೆ ಇಲ್ಲ.
ಒಳಗಡೆ ಕೈ ಹಾಕುವ ಏನು ಅವಶ್ಯಕತೆ ಏನಿಲ್ಲ ಸರ್. ಹಾ ನೋಡಿ ಸರ್, ಈ ತರ ಪ್ಲೇಟ್ ತೆಗೆದ ನಂತರ ಈ ಟೈಪ್ ಹಾ ಪ್ರತಿಯೊಂದು ಬೀಜನೂ ಒಂದು ಉಳಿಯಲ್ಲ ಸರ್ ಬೀಜ.
ನೆಕ್ಸ್ಟ್ ಆದ್ಮೇಲೆ ಎಲ್ಲ ಬಂದ್ಬಿಡುತ್ತೆ ಅಲ್ವಾ? ಒಂದು ಉಳಿಯಲ್ಲ. ಓಕೆ, ಯಾವುದೇ ಬೀಜ ಹಾಕ್ಲಿ ಬಂದ್ಬಿಡುತ್ತೆ ಇಲ್ಲಿಂದಾನೆ.
ಯಾವುದೇ ಬೀಜ ಆದ್ರೂ ಬಂದ್ಬಿಡುತ್ತೆ ಸರ್ ಇಲ್ಲಿದ್ದಾನೆ, ಏನ್ ತೊಂದರೆ ಇಲ್ಲ.
ಓಕೆ, ಸೊ ಕೆಲವೊಂದ್ರಲ್ಲಿ ಏನಂತಾರೆ ಮೇಲ್ಗಡೆಯಿಂದ ಎತ್ತಬೇಕು ಸರ್ ಎಲ್ಲ ಅಲ್ವಾ?
ಹಾ ಹೌದು ಸರ್, ಕೆಲವೊಂದ್ರಲ್ಲಿ ಮೇಲ್ಗಡೆನೆ ಹತ್ತಬೇಕು ಸರ್.
ಇದೆಲ್ಲ ಕೆಳಗಡೆ ಫಂಕ್ಷನ್ ಕೊಟ್ಬಿಟ್ಟಿದ್ದಾರೆ ಈಸಿಯಾಗಿ.
ಇದೆಲ್ಲ ಕೆಳಗಡೆನೆ ಆಪ್ಷನ್ ಕೊಟ್ಟಿರ್ತೀವಿ ಸರ್, ಏನ್ ತೊಂದರೆ ಇಲ್ಲ ಸರ್. ಹಾ ನೋಡಿ ಸರ್, ಈ ತರ ಈಸಿಯಾಗಿ ಗೊಬ್ಬರ ರಿಮೂವ್ ಮಾಡಬಹುದು, ಎಲ್ಲ ಕೆಳಗಡೆ ಬಂದ್ಬಿಡ್ತದೆ.
ಈ ತರ ರಿಮೂವ್ ಮಾಡಿದ್ರೆ ಎಲ್ಲ ಕೆಳಗಡೆ ಬರುತ್ತೆ. ಓಕೆ, ಎಲ್ಲದಕ್ಕೂ ಆರಾಮಾಗಿ ಕೊಟ್ಬಿಟ್ಟಿದ್ದಾರೆ ಈ ತರ ಎಲ್ಲ,
ಎಲ್ಲರಾಗಿ ಆರಾಮ ಇದೆ ಸರ್, ಗೊಬ್ಬರನೂ ಉಳಿಯಲ್ಲ ಮತ್ತೆ ಬೀಜನೂ ಉಳಿಯಲ್ಲ ಸರ್.
ಬೀಜನೂ ಉಳಿಯಲ್ಲ.
ಹಾ ಸರ್.
Okay okay
ಈಗ ಬಿತ್ತು ಸೋಯಿಂಗ್ ಆದ ನಂತರ ಆ ಮೇರೆಗೆ ಅಂದ್ರೆ ಆ ಎಂಡಿಗೆ ಈ ಎಂಡಿಗೆ ಹೋದ ನಂತರ ಆಮೇಲೆ ಈ ಟೈಪ್ ಕ್ಲೀನ್ ಮಾಡ್ಕೋಬೇಕು ಸರ್.
ಓಕೆ
ಬ್ಲೇಡ್ ಇರ್ತದೆ.
okay
ಈಗ ನೀವು ರೈತರು ಕ್ಲೀನ್ ಮಾಡ್ತಾ ಇದ್ದಾರೆ ನೋಡಿ ಸರ್, ಈ type ಎಲ್ಲ ಕ್ಲೀನ್ ಮಾಡ್ಕೋಬೇಕು ಸರ್.
okay okay, ಎಂಡ್ ಎಂಡಿಗೆ ಹೋದ್ಮೇಲೆ ಕ್ಲೀನ್ ಮಾಡ್ಕೊಂಡ್ರೆ ಸೊ ನೀಟಾಗಿ ಇದಾಗುತ್ತೆ ಅಂತ
ಮನು ಈ ಕಡೆ ಒಂದ್ ಬರ್ರಿ. ಆ ಎಂಡ್ ಹೋದ ನಂತರ ಈ ಟೈಪ್ ನೀಟಾಗಿ ಕ್ಲೀನ್ ಮಾಡ್ಬೇಕು ಸರ್. ಆಮೇಲೆ ಈ ಟೈಪ್ ಕಸ ಕಡ್ಡಿ ಏನು ಬರಲ್ಲ ಸರ್.
ಅಲ್ವಾ?
ಹಾ ಸರ್.
ಓಕೆ, ಪ್ರತಿಯೊಬ್ಬರಿಗೂ ರೈತರು ಗೊತ್ತಿದೆ ಆಲ್ಮೋಸ್ಟ್ ಇದನ್ನ, ಬಟ್ ಎಲ್ಲ ತಿಳಿಸಿದಂಗೆ ಆಗುತ್ತೆ ಅಲ್ವಾ?
ಹಾ ಸರ್. ಹಾ ಸರ್,
ಓಕೆ, ಸೊ ಎಲ್ಲ ಮೇಂಟೆನೆನ್ಸ್ ಈ ಟೈಪ್ ಇದೆ ಇದರಲ್ಲಿ ಅಲ್ವಾ?
ಎಲ್ಲ ಮೇಂಟೆನೆನ್ಸ್ ಈ ಟೈಪ್ ಇದೆ sir.
Okay, super sir. Okay sir, ರೈತರಿಗೆ ಯಾರೇ ಬೇಕಾದ್ರೂ ನಂಬರ್ ಕೊಟ್ಟಿರ್ತೀನಿ ನಾನು, ಅವ್ರಿಗೆ ಏನೇ ಡೌಟ್ಸ್ ಇತ್ತ ತಿಳಿಸ್ಕೊಡಿ sir.
ಹಾ sir, okay sir, okay, ನಮಸ್ಕಾರ ಸರ್.
Okay sir, thank you.